ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಮಹಾರಾಜ್ ಕೆ, ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಮಹಾರಾಜ್ ಕೆ, ಸದ್ಗುರು ಶ್ರೀ ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕೆ.
ಅಕ್ಕಂಗಿರು ಮತ್ತು ಅಣ್ಣತಮ್ಮರು, ನಮ್ಮೆಲ್ಲ ಓಣ್ಯಾನ ಸ್ನೇಹಿತರು ಎಲ್ಲರೂ ಸೇರಿ ನಮ್ಗೆ ಇಲ್ಲೆಲ್ಲ ಇಷ್ಟೆಲ್ಲ ಸಪೋರ್ಟ್ ಮಾಡ್ಕೊಂಡು ಬಂದಾರ. ನಾವು ಈ ವರ್ಷ ನಾವು ಪಾದಯಾತ್ರೆ ಫಸ್ಟ್ ಟೈಮ್ ಮಾಡಿ ನಾವು, ಯಾಕಂದ್ರೆ ನಮ್ಮ ಜೀವನದಾಗ ನಾ ಇನ್ನೂವರೆಗೂ ಫಸ್ಟ್ ಪಾದಯಾತ್ರೆ ಮಾಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ವಿ. ನನಗೆ ಒಂಥರ ಖುಷಿ ಜಾಸ್ತಿ ಆಗ್ತಾ ಇದೆ.
ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ, 4 ಮಂದಿ ಸೇರಿ. 4 ಮಂದಿ ಹೋಗಿ 40 ಮಂದಿ ಆತ, 40 ಮಂದಿ ಹೋಗಿ 100 ಮಂದಿ ಆತ. ಎಲ್ಲರೂ ಪ್ಲ್ಯಾನ್ ಮಾಡಿದ್ವಿ ಪ್ರಸಾದ ಮಾಡ್ಸೋಣ ಅಂತೇಳಿ. ಪ್ರಸಾದ ಹೋಗಿ ಪಾದಯಾತ್ರೆ ಆತ, ಪಾದಯಾತ್ರೆ ಮುಖಾಂತರ ಇಲ್ಲಿ ಬಂದ್ವಿ.
ಎಲ್ಲ ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ಹಂಚಾಕತ್ತಿ. ಇದರಂತ ದೊಡ್ಡ ಖುಷಿ ಬೇರೆ ಇಲ್ಲ.
ನಂತರ ನಾವು ಸಿದ್ಧಾರೂಢ ಮಠಕ್ಕೆ ಪಾದಯಾತ್ರೆ ಮಾಡಿದ್ವಿ. ಎಲ್ಲ ನಮ್ಮ ಓಣಿ ಭಕ್ತರೆಲ್ಲರೂ ಬಂದ ಪ್ರಸಾದ ಸೇವೆ ಇಟ್ಕೊಂಡಿದ್ವಿ. ಬಂದ ಚಿತ್ರಾನ್ನ ಮತ್ತು ಪ್ರಸಾದ ಸೇವೆ ಮಾಡಿದ್ವಿ ಎಲ್ಲರೂ ಸೇರಿ.
ಸರ್, ಇದ ನಾವು ಫಸ್ಟ್ ವರ್ಷ ಮಾಡಿದ್ವಿ ಶ್ರಾವಣ ಮಾಸದಾಗ. ಸಿದ್ಧಾರೂಢ ಸಾಹೇಬರ ಆಶೀರ್ವಾದ ತಗೊಂಡು ಇದು ಫಸ್ಟ್ ಎಲ್ಲ ಅನ್ನ ಸಂತರ್ಪಣೆ ಮಾಡಿದ್ವಿ. ಎಲ್ಲ ಯಶಸ್ವಿಯಾಗಿ ಎಲ್ಲ ಹೊಂತ್ರಿ. ಸಿದ್ಧಾರೂಢ ಆಶೀರ್ವಾದ ಎಲ್ಲರಿಗೆ ಇರಲಿ ಅಂತ ಹೇಳಿ ಆಶಿಸ್ತೀನಿ.
ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ನಮ್ಮ ಹುಬ್ಬಳ್ಳಿ ಜನತೆಗೂ ಒಳ್ಳೇದಾಗಲಿ, ನಮ್ಮ ಧಾರವಾಡ ಜಿಲ್ಲೆ, ಕರ್ನಾಟಕ ಜಿಲ್ಲೆ, ಭಾರತ ದೇಶದಾದ್ಯಂತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸುತ್ತೇವೆ.
ನಾಲ್ಕು ಜನ ಕೂಡಿ ಒಂದು ಮೆಸೇಜ್ ಮಾಡಿ ಇಂಟಿಮೇಷನ್ ತೊಗೊಂಡು ಒಂದು ಸಿದ್ಧಾರೂಢ ಮಠಕ್ಕೆ ಹೋಗೋ ವಿಚಾರ ಮಾಡಿದ್ರಿ. ಅದು ಪ್ರಸಾದ ವ್ಯವಸ್ಥೆ ಮಾಡ್ಬೇಕನ್ನೋ ಪ್ಲ್ಯಾನ್ ಆಮೇಲೆ ಬಂತು. ಅದರಿಂದ ಜನ ಜಾಸ್ತಿ ಆದ್ರು. 4 ಹೋಗಿ 40 ಹೋಗಿ 100 ಜನ ಆದ್ರು.
ನಮಸ್ಕಾರಿಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲಿ ಹೊಂಟೇವ್ರಿಪ್ಪ ಅಂತಂದ್ರೆ ಪಾದಯಾತ್ರೆ ಮಾಡಾಕ್ ಹೊಂಟೇವಿ. ಶ್ರಾವಣ ಮಾಸದ ನಿಮಿತ್ತ ನಮ್ಮ ಮಾರುತಿ ನಗರ ಬಿಡ್ನಾಳ್ ಗ್ರಾಮಸ್ಥರೆಲ್ಲರೂ ಸೇರಿ ಪಾದಯಾತ್ರೆ ಮಾಡಾಕ್ ಹೊಂಟೇವಿ. ನಮ್ಮ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಒಂದು ಮಠಕ್ಕೆ ಹೊಂಟೇವಿ. ನೋಡೋಂಬರ್ರಿ, ಭಕ್ತಾದಿಗಳು ಏನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳೋಣ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ.
ಶಿವ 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 ಶಿವಾಯ ನಮಃ. ಶಿವ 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 ಶಿವಾಯ ನಮಃ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ.
ಸದ್ಗುರು ತಂದೆ ಉದ್ಧಾರ ನಿನ್ನಿಂದ.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ. ಉದ್ಧಾರಾದೆವು ನಿಮ್ಮಿಂದ, ಗುರು ಧನ್ಯರಾದೆವು ನಿಮ್ಮಿಂದ.
ಸಾಧು ಬಂದನ ನೋಡ ತಂಗಿ ಸಿದ್ಧ ಬಂದನ ನೋಡ ನೋಡ. ಜಗತ್ತಿನೊಳಗ ಇವನಂತವರು ಯಾರು ಇಲ್ಲ ನೋಡ ನೋಡ. ಜಗತ್ತಿನೊಳಗ ಇವನಂತವರು ಯಾರು ಇಲ್ಲ ನೋಡ ನೋಡ. ಸಾಧು ಬಂದನ ನೋಡ.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಅಮರ್ ಅಂತ ರೀ. ನಾವು ಇಲ್ಲಿ ಮಾರುತಿ ನಗರದಿಂದ. ನಾವು ಈ ವರ್ಷ ಏನ್ ಮಾಡಿದೀವಿ ಅಂದ್ರ, ಶ್ರಾವಣ ಮಾಸಕ್ಕೆ ನಮ್ಮ ನಾಲ್ಕು ಮಂದಿ ಸೇರಿ ಒಂದು ಚರ್ಚೆ ಮಾಡಿದ್ವಿ. ಎಲ್ಲಾರು ಒಂದ್ ಸರಿ ಬಂದಾಗ, ನಾವು ಸೋಮವಾರ ಬಂದಾಗ ಪ್ರಸಾದ ಎಲ್ಲ ಹಂಚಾತಿದ್ರು. ನಮ್ಗೆ ಮನಸ್ಸಾಗ ಏನಸ್ತಂದ್ರ, ಪ್ರಸಾದವನ್ನ ನಾವು ಮಾಡ್ಸ್ಬೇಕು, ನಮ್ಮ ಏರಿಯಾದಂದು ಭಕ್ತರನ್ನು ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಬಂದು, ನಮ್ಮ ಹುಡುಗರನ್ನ ಕರ್ಕೊಂಬಂದು ಪ್ರಸಾದ ಹಂಚಿ ಶ್ರೀ ಸಿದ್ಧಾರೂಢ ಅಜ್ಜರಿಗೆ ಒಂದು ನಮಸ್ಕಾರ ಮಾಡಿ ಪೂಜೆ ಮಾಡಿ ಅವ್ರ ಆಶೀರ್ವಾದ ಪಡ್ಕೋಬೇಕು ಅನಿಸ್ತು. ನಾವು ನಾಲ್ಕು ಮಂದಿ ಪ್ಲಾನ್ ಮಾಡಿದ್ವಿ. ಅದು ಇಷ್ಟು ದೊಡ್ಡ ಪ್ರಮಾಣದಾಗ ಆಕತ್ತಂತೆ ನಾವು ಅನ್ಕೊಂಡಿದ್ದಿಲ್ಲ. ಯಾಕಂದ್ರ ಇವ ಇಲ್ಲಿ ಮಾರುತಿ ನಗರದು ಮತ್ತ ಬಿಡ್ನಾಳ್ ಮಂದಿ ಮತ್ತ ಓಣ್ಯಾಗ ಅಕ್ಕ, ನಮ್ಮ ಅಕ್ಕಂಗಿರು ಮತ್ತ ಅಣ್ಣತಮ್ಮರು, ನಮ್ಮೆಲ್ಲ ಓಣ್ಯಾನ ಸ್ನೇಹಿತರು ಎಲ್ಲಾರು ಸೇರಿ ನಮ್ಗೆ ಇಲ್ಲೆಲ್ಲ ಇಷ್ಟೆಲ್ಲ ಸಪೋರ್ಟ್ ಮಾಡ್ಕೊಂಡ್ ಬಂದಾರ. ನಾವು ಈ ವರ್ಷ ನಾವು ಪಾದಯಾತ್ರೆ ಫಸ್ಟ್ ಟೈಮ್ ಮಾಡಿ ನಾವು, ಯಾಕಂದ್ರೆ ನಮ್ಮ ಜೀವನದಾಗ ನಾ ಇನ್ನೂವರೆಗೂ ಫಸ್ಟ್ ಪಾದಯಾತ್ರೆ ಮಾಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ವಿ. ನನಗೆ ಒಂಥರ ಖುಷಿ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಅದಕ್ಕೆ ಏನ್ ಮಾಡ್ಬೇಕಂದ್ರ ಪ್ರತಿ ವರ್ಷನೂ ನಮ್ಗ ಮಾಡುವಂಗ ದೇವ್ರ ಅನುಗ್ರಹ ಮಾಡ್ಲಿ. ನಮ್ಮ ಮಾರುತಿ ಯುವಕರಿಗೆ ಇನ್ನೂ ಸ್ವಲ್ಪ ಶಕ್ತಿ ತುಂಬಂಗ ಈ ವರ್ಷ 50 ಕೆಜಿ ಮಾಡಿ ಮುಂದಿನ ವರ್ಷ ಇನ್ನೂ ಜಾಸ್ತಿ ಮಾಡುವಷ್ಟ ಶಕ್ತಿ ನಮ್ಗೆ ಕೊಡ್ಲಿ, ಎಲ್ಲರಿಗೂ ಅಂತ ಶಕ್ತಿಯನ್ನ ನಮ್ಮ ಸಿದ್ಧಾರೂಢ ಕರುಣಿಸ್ಲಿ ಅಂತ ಹೇಳಿ ನಾವೊಂದ್ ಎರಡು ಮಾತನ್ನ ಮುಗಿಸ್ತೀವಿ.
ಏ ಮುಗಿಸ್ಬೇಡ್ರಿ, ಇನ್ನೂ ಅದಾವ ತಡ್ರಿ.
ಮುಗಿಸ್ಬೇಡ್ರಿ, ಇನ್ನೊಂದ್ ಎರಡು ಮಾತಾಡೋದಾವ ಅಲ್ರಿ. ನೀವೆಲ್ಲ ಹೇಳಿದ್ರಲ್ಲ, ಈಗ ಆಕ್ಚುಲಿ ಏನ್ ಹೇಳ್ಬೇಕಂತಂದ್ರ, ಇದು ಹೆಂಗ್ ಶುರು ಮಾಡಿದ್ರಿ ಹೇಳಿದ್ರಿ, ನಾಲ್ಕು ಮಂದಿ ಕೂಡಿ ಮಾಡಾಕತ್ತೀರಿ ಅಂದ್ರೆ, ಅದು ನಾಲ್ಕು ಮಂದಿಯಿಂದ ಇದು 1000 ಮಂದಿ ಮ್ಯಾಲ ಪ್ರಸಾದ ಊಟ ಮಾಡಿದ್ರಿ. ನಾಲ್ಕು ಮಂದಿಯಿಂದ ಹಂಚೋದ್ರಿಂದ 1000 ಮಂದಿ ಹೆಂಗ್ ಆತ್, ಹೆಂಗ್ ರೀಚ್ ಆದ್ರಿ?
ಹೆಂಗಾತಂದ್ರ
ಯಾರ್ಯಾರು ಇದ್ರು ನಾಲ್ಕು ಮಂದಿ ಒಳಗೆ? ಯಾರ್ಯಾರು ಇದ್ರು?
ಹಾ, ಇಲ್ಲೇ ಒಟ್ಟ ಎಲ್ಲ ಇಲ್ಲೇ.
ಯಾರು ಒಂದ್ ನಾಲ್ಕು ಮಂದಿ ನಮ್ ಫ್ರೆಂಡ್ ಸರ್ಕಲ್ ಇತ್ತು. ಅವಾಗ ಏನ್ ಮಾಡಿದ್ವಿ ನಾವು, ಹಿಂಗ ಒಂದ್ 20 ಕೆಜಿ ಪಲಾವು ಯಾರು ದಾನ ಮಾಡ್ಲಿಲ್ಲ ಪರವಾಗಿಲ್ಲ, ನಾವಷ್ಟ ಮಾಡ್ತೇವೆ ಅಂತ ಅಭಿಪ್ರಾಯ ಬಂತು. ಅವಾಗ ಏನ್ ಮಾಡಿದ್ವಿ, ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡ್ವಿ. ನಮ್ಗೆ ಯಾರ್ಯಾರು ಬೇಕು ಯಾರೇ ಇಲ್ಲ ಅನ್ನೋದೊಂದು ಹೆಣ್ಮಕ್ಳನ್ನು ಆ್ಯಡ್ ಮಾಡೋಣ ಅಂದ್ರು. ಒಬ್ಬೊಬ್ರೇ ಸಜೆಷನ್ ಕೊಟ್ರು, ಹೆಣ್ಮಕ್ಳನ್ನ ಆ್ಯಡ್ ಮಾಡೋ, ಅಕ್ಕಂಗಿರ್ನ ಆ್ಯಡ್ ಮಾಡೋ, ದೋಸ್ತರನ್ನ ಆ್ಯಡ್ ಮಾಡೋಣ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಒಂದು ಗ್ರೂಪ್ ಮಾಡ್ಕೊಂಡು ಕಮಿಟಿ ಮಾಡ್ಕೊಂಡು ಎಷ್ಟು ಕೆಜಿ ಮಾಡಿಸ್ಬೇಕು, ಏನ್ ಮಾಡ್ಕೊಂಡು ಯಾವ ತರ ಮಾಡ್ಕೊ ಪ್ಲಾನಿಂಗ್ ಮಾಡ್ಕೋಬೇಕು ಅಂತೇಳಿ ಒಂದ್ ಚರ್ಚೆ ಮಾಡ್ಕೊಂಡು, ಚರ್ಚೆ ಮಾಡ್ಕೊಂಡ್ಕೂಡ ಮತ್ತೆ ಓಣ್ಯಾನ ಹಿರಿಯರಿಗೆ ಹೇಳಿದ್ವಿ, ಹಿರಿಯರಿಗೆ ಹೇಳಿ ಗುಡಿ ಸ್ವಾಮಿಯರಿಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿ ನಾವು ಪ್ರಾರಂಭ ಮಾಡಿ ಈಗ ಈ ಪಾದಯಾತ್ರೆ ಮಾಡಿ ಪ್ರಸಾದ ಹಂಚಿ ಇಲ್ಲಿ ಯಶಸ್ವಿ ಆಗೈತಂತೆ ನಾವು ಬಯಸ್ತೇವೆ.
ಅನ್ಕೋತೀವಿ. ಕರೆಕ್ಟ್ ಐತಿ ಅಂಬರೀಶ್ ಅವ್ರು ಹೇಳಿದ್ದ. ಆಕ್ಚುಲಿ ನಾಲ್ಕೈದು ಮಂದಿ ಕೂಡಿ ಪ್ಲಾನ್ ಮಾಡಿದ್ವಿ ನಾವು.
ಇದ್ರೊಳಗ ವಿಶೇಷವಾದ ಗುರುಸಿದ್ದ ಅವ್ರದ್ದು
ಅವ್ರೇ ಹೇಳ್ತಾರ. ಹೌದು, ಅಲ್ಲ ಗುರುಸಿದ್ದ
ಎಳೆಮರೆಯ ಕಾಯಿ ಹಂಗ ನಿಂತ್ಬಿಟ್ರ ಅವ್ರು ಏನು ಮಾತಾಡವಲ್ರ.
ಅವ್ರಿಗೆ ಅವ್ರ ಸೇವೆ ಏನಾಗೈತೆ ಅಂದ್ರ,
ಅವ್ರದ್ದು ಬಹಳ ಸೇವೆ ಐತಿ. ಈಗ ಅಲ್ಲ, ಈಗ ನೆಕ್ಸ್ಟ್ ಗಂಡ ಮಗ ಬರ್ಲಿ ಅಂತೇಳಿ ಅವ್ರಿಗೆ.
ಇಲ್ಲ ಇಲ್ಲ ಇಲ್ಲ, ಮಗ ಹೆಣ್ಣು ಮಗ, ಎರಡನೇದು ಹೆಣ್ಣಾಗ್ಲಿ, ಮೂರು ನಾಲ್ಕು ಗಂಡಾಗ್ಲಿ, ಅದಲ್ಲ ವಿಷಯ. ಈಗ ಒಂದ್ ವರ್ಷ ಮಾಡಿದ್ ಎಲ್ಲಾರು ಹೇಳ್ತೇನೆ, ಈ ನಿಮ್ಮ ಸಿದ್ದಣ್ಣ ಈ ವೇದಿಕೆ ಮುಖಾಂತರ, ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ಒಂದು ಮೆಸೇಜ್ ಕೊಡ್ತೇನೆ ನಾನು. ಒಂದ್ ವರ್ಷ ಮಾಡೋದು ದೊಡ್ಡ ಮಾತಲ್ಲ, ಪ್ರತಿ ವರ್ಷ ಮಾಡೋದು ಇಂಪಾರ್ಟೆಂಟ್. ಒಂದ್ ವರ್ಷ ಎಲ್ಲಾರು ಮಾಡ್ತಾರ, ಈ ವರ್ಷಕ್ಕಿಂತ ಹೆಚ್ಚಿಗೆ ಈಗ ನಾವ್ ಹೆಂಗ್ ಗಣಪತಿ 1 ಫೂಟು 2 ಫೂಟು 3 ಫೂಟು 3.5 ಫೂಟು 4 ಬೆಳೆಸಿದ್ವಲ್ಲ, ಈ ವರ್ಷ ಏನ್ ಮಾಡಿವಲ್ಲ, ಈಗ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಜನ ಸಂಖ್ಯೆಯೊಳಗ್ ದಾನಿಗಳು ಬರ್ಲಿ, ಎಲ್ಲಾ ಜನ ಸೇರ್ಲಿ, ಪೂರ್ತಿ ಬಿಡ್ನಾಳ್ ಕರ್ಕೊಂಡ್ ಬರೋನು. ಮುಂದಿನ ಸಲ ಫಸ್ಟ್ನೇ ಸೋಮವಾರನ ಪ್ಲಾನ್ ಮಾಡೋನು, ಅದ್ರ ಪ್ರಕಾರ ಇಂಪ್ಲಿಮೆಂಟ್ ಮಾಡ್ಕೊ, ಅದು ಇಂಪಾರ್ಟೆಂಟ್. ಎಲ್ಲಾರು ಈಗ ಯಾರು ಇದೇ ಆಗ್ಯಾರಲ್ಲ, ಪಾರ್ಟಿಸಿಪೇಟ್ ಮಾಡಲ್ಲ, ಮುಂದಿನ ವರ್ಷ ಒಂದೇ ವರ್ಷ ಮುಗಿದಲ್ಲ, ಇದು ನಿರಂತರವಾಗಿ ನಡಿಬೇಕು. ಅಜ್ಜಂದ ಹೆಂಗ್ ಪ್ರಸಾದ ನಡೀತೈತಲ್ಲ ಹಂಗ ನೀವೇನ್ ಎಲ್ಲಾರು ಪ್ಲಾನ್ ಮಾಡಿರಲ್ಲ, ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿಗೆ ಚಂದಾಗಿ ಪ್ಲಾನ್ ಮಾಡ್ರಿ, ಇದಕ್ಕಿಂತ ಹೆಚ್ಚಿಗೆ ಇಂಪ್ಲಿಮೆಂಟೇಶನ್ ಮಾಡ್ಕೊಳ್ಳ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಸಿದ್ಧಾರೂಢ ಮಹಾರಾಜ್ ಕಿ ಜೈ, ಸಿದ್ಧಾರೂಢ ಮಹಾರಾಜ್ ಕಿ, ಸಿದ್ಧಾರೂಢ ಮಹಾರಾಜ್ ಕಿ, ಗುರುನಾಥ ಮಹಾರಾಜ್ ಕಿ, ಬೋಲೋ ಸಿದ್ಧಾರೂಢ ಮಹಾರಾಜ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ, ಶಿವಾಯ ನಮಃ.
ನಮಸ್ಕಾರ ರೀ ಪ್ರಶಾಂತ್ ಅವ್ರೆ.
ನಮಸ್ಕಾರ ರೀ ಅಣ್ಣ.
ಹೆಂಗ ಅನಸ್ತ್ರಿ ಎಲ್ಲ ನೀವು ಪಾದಯಾತ್ರೆ ಮಾಡಿ?
ಚೆನ್ನಾಗಿ ಅನಸ್ತ್ರಿ. ಮತ್ತ ಬಿಡ್ನಾ ನಾವು ಸಿದ್ಧಾರೂಢ ಮಠಕ್ಕೆ ಪಾದಯಾತ್ರೆ ಮಾಡಿದ್ವಿ. ಎಲ್ಲ ನಮ್ಮ ಓಣಿ ಭಕ್ತರೆಲ್ಲಾರು ಬಂದ ಪ್ರಸಾದ ಸೇವೆ ಇಟ್ಕೊಂಡಿದ್ವಿ. ಬಂದ ಚಿತ್ರಾನ್ನ ಮತ್ತು ಪ್ರಸಾದ ಸೇವೆ ಮಾಡಿದ್ವಿ. ಎಲ್ಲಾರು ಸೇರಿ ಶಿರಾ ಮತ್ತ ಪ್ರಸಾದ ಸೇವೆನ ಎಲ್ಲ ಚಲೋ ಅನಸ್ತ್ರಿ.
ಓಕೆ ಓಕೆ, ಇದ ಫಸ್ಟ್ ವರ್ಷ ಏನ್ರಿ ಹೆಂಗ?
ಹಾ, ಇವ್ ನಮ್ಮ ಅಣ್ಣಾರಿ ಮಂಜು ಅಣ್ಣಾರ.
ನಮಸ್ಕಾರ ರೀ ಮಂಜು ಅವ್ರೆ, ಮತ್ತೆ ಹೆಂಗ ಅನಸ್ತ್ರಿ ಪಾದಯಾತ್ರೆ ಮಾಡಿ ನಿಮ್ಗೆ?
ನಮಸ್ಕಾರ ಸರ್. ಸರ್ ಪಾದಯಾತ್ರೆ ಸರ್, ಇದ ನಾವು ಫಸ್ಟ್ ವರ್ಷ ಮಾಡಿದ್ವಿ ಶ್ರಾವಣ ಮಾಸದಾಗ. ಸಿದ್ಧಾರೂಢ ಸಾಹೇಬರ ಆಶೀರ್ವಾದ ತಗೊಂಡು ಇದು ಫಸ್ಟ್ ವರ್ಷ ಎಲ್ಲ ಅನ್ನ ಸಂತರ್ಪಣೆ ಮಾಡಿದ್ವಿ. ಎಲ್ಲ ಯಶಸ್ವಿಯಾಗಿ ಎಲ್ಲ ಹೊಂತ್ರಿ. ಸಿದ್ಧಾರೂಢ ಆಶೀರ್ವಾದ ಎಲ್ಲರಿಗೆ ಇರಲಿ ಅಂತೇಳಿ ಆಶಿಸ್ತೀನಿ.
ಯಾವ ತರ ಖುಷಿ ಆಯ್ತು ಇಲ್ಲೆಲ್ಲ ಬಂದು ಪ್ರಸಾದ ವಿತರಣೆ ಮಾಡಿದ್ರಿ, ಹೆಂಗ ಅನಸ್ತೈತಿ ನಿಮ್ಗೆ?
ಏ ಸರ್, ಭಾಳ ಭಾಳ ಖುಷಿ ಅನಿಸ್ತ್ರಿಪ್ಪ. ಒಂದು 500 ಭಕ್ತಾದಿಗಳು ಎಲ್ಲರೂ ಊಟ ಹಂಚಿದ್ವಿ, ಎಲ್ಲರೂ ಊಟ ಮಾಡಿದ್ರು, ಎಲ್ಲ ಚಲೋ ಸರ್.
ನಮ್ಮ ಮಾರುತಿನಗರ ಮಂಡಳ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೀವು ತರಕಾರಿಗಳನ್ನ ಇದು ಮಾಡಿದ್ರಿ, ಸೇವೆ ಮಾಡಿದ್ರಿ, ನಿಮ್ಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ನಾವು.
ಏ thanks sir. ಏ ತಾವು ಸರ, ತಾವು ಎಲ್ಲ ಕ್ಯಾಮ್ರಾ ಎಲ್ಲ ಹೊಟ್ಟೆಲ್ಲ ತಮ್ದ ಐತಿ, ತಮ್ಮಿಂದನ ಇಷ್ಟಿಷ್ಟೆಲ್ಲ ಕಲರ್ಫುಲ್ ಆಗೈತಿ. ತಮಗೂ ಕೂಡ ಧನ್ಯವಾದಗಳು.
ಭಾಳ ಚಂದ ಹಿಡ್ದು ನಾವ್ ಮ್ಯಾಗ.
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ.
ಬೋಲೋ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಮಹಾರಾಜ್ ಕಿ. ನಮಸ್ತೆ.
ನಮಸ್ತೆ, ಹೇಳಿ.
ನಮಸ್ಕಾರ.
ಯಾವ ರೀತಿ ಖುಷಿ ಆಗ್ತಿದೆ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿ ಮಠಕ್ಕೆ ನೀವು ಪಾದಯಾತ್ರೆ ಮುಖಾಂತರ ಬಂದ್ರಿ, ಯಾವ ತರ ನಿಮ್ಗೆ ಅನಿಸಿಕೆ ಅನಿಸ್ತಾ ಇದೆ, ಏನು ಅಂತ ಹೇಳ್ತೀರಿ?
ಅನಿಲ್ ನಂದಳ್ಳಿ
ನಮ್ಗೆ ಸಿದ್ಧಾರೂಢ ಸೇವಾ ಮಾಡಿ ಬಹಳ ಖುಷಿ ಅನ್ನಿಸ್ತಾ ಇದೆ. ನಮ್ಮ ಗ್ರಾಮ ಬಿಡ್ನಾಳ ಮಾರುತಿ ನಗರದಿಂದ ನಾವು ಇಲ್ಲಿ ಅಜ್ಜಾರ ನಾಮ ಘೋಷವನ್ನು ಹಾಕೊಂತ ಬಂದ್ವಿ. ಬಂದು ಒಳಗಿರುವಂತ ನಮ್ಮ ಕರ್ಮಗಳು ಸವಿದು ನಮಗೊಂದು ಒಳ್ಳೆ ದಾರಿಯಲ್ಲಿ ನಡೆಸುವಂತ,
ಶಕ್ತಿ ಕೊಡ್ಲಿ.
ಒಳ್ಳೆ ದಾರಿಯಲ್ಲಿ ನಡೆಯುವಂತೆ ನಮ್ಗೆ ಅಜ್ಜಾರು ಒಂದು ದಾರಿ ಹಾಕೊಡ್ಲಿ ಅಂತಂದು ನಾವು ಅಲ್ಲಿಂದ ಸೇವೆ ಮಾಡ್ಕೊಂತ ಬಂದಿದ್ದೇವೆ. ಎಲ್ಲರಿಗೂ ಒಳ್ಳೇದನ್ನು ಮಾಡ್ತಾರೆ ಅಜ್ಜಾರು, ನಮಗೂ ಒಳ್ಳೇದನ್ನು ಮಾಡ್ಲಿ, ಪ್ರತಿಯೊಬ್ಬರಿಗೂ ಒಳ್ಳೇದನ್ನು ಮಾಡ್ತಾರೆ ಅಜ್ಜಾರು ಅಂತ ನಾವು ಎಲ್ಲ ಮಾಡ್ಕೊಂಡ್ ಬಂದೀವಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ನಮ್ಮ ಹುಬ್ಬಳ್ಳಿ ಜನತೆಗೂ ಒಳ್ಳೇದಾಗ್ಲಿ, ನಮ್ಮ ಧಾರವಾಡ ಜಿಲ್ಲೆ, ಕರ್ನಾಟಕ ಜಿಲ್ಲೆ, ಭಾರತ ದೇಶದಾದ್ಯಂತ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸುತ್ತೇವೆ. ಮತ್ತು ಇಲ್ಲಿ ಅಜ್ಜಾರ ಸೇವೆ ಮಾಡೋದ್ರಿಂದ, ಒಂದು ಸೇವೆ ಮಾಡೋದ್ರಿಂದ ನಾವು ಎಷ್ಟೋ ಜೀವನದ ಕರ್ಮವನ್ನು ಕಳಿಬೋದು. ನಾವು ಇಲ್ಲಿ ಒಂದು ಹೊತ್ತಿನ ಸೇವೆ ಮಾಡೋದ್ರಿಂದ ಅಜ್ಜಾರ್ದು ಎಷ್ಟೋ ಪುಣ್ಯ ನಾವು ಗಳಿಸ್ದಂಗೆ ಆಗ್ತದೆ. ಅದಕ್ಕೆ ಎಲ್ಲರೂ ಬಂದು ಬರೀ ಶಿವಾಯ ನಮಃ ಅನ್ನೋದ್ರಿಂದ ಎಷ್ಟೋ ನಾವು ಕರ್ಮಗಳನ್ನು ಕಳಿಬೋದು. ಅದಕ್ಕೆ ಶಿವಾಯ ನಮಃ ಅನ್ಕೊಂತ ಇರೋಣ, ಶಿವಾಯ ನಮಃ ಅನ್ನೋಣ, ಪ್ರತಿಯೊಬ್ಬರು ಶಿವಾಯ ನಮಃ ಅಂತ ಜಪಿಸೋಣ. ಜೈ ಶ್ರೀರಾಮ್.
ಓಕೆ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಅಜ್ಜಾರ ಆಶೀರ್ವಾದ ಇರ್ಲಿ ಅಂತ ಹೇಳ್ತೀವಿ. ಧನ್ಯವಾದ.
ಧನ್ಯವಾದ.
ಶಿವ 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 ಶಿವಾಯ ನಮಃ, ಶಿವ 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 ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಹರಾಯ ನಮಃ, ಹರಾಯ ನಮಃ. ಶ್ರೀಮನ್ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್.
ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಮಹಾರಾಜ್ ಕೆ, ಸದ್ಗುರು ಶ್ರೀ ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕೆ. ನಮಸ್ಕಾರ ರೀ ಮಮ್ಮರೇ, ಹೆಂಗದ್ರಿ? ಆರಾಮದ್ರಿ?
ನಮಸ್ಕಾರ ನಮಸ್ಕಾರ, ಆರಾಮದೀವಿ. ನೀವ್ ಹೆಂಗ ಆರಾಮದಿರಿ?
ಆರಾಮದ್ರಿ. ಹೆಂಗ ಅನಸ್ತ್ರಿ ಪಾದಯಾತ್ರೆ ಮಾಡಿ?
ಬಹಳ ಖುಷಿ ಆತ, ಬಹಳ ಸಂತೋಷ ಆತ. ಮೊದಲನೇದಾಗಿ ಇವತ್ತ ತೆಪ್ಪದ ತೇರ್ 2-3 ದಿನದಿಂದ ಪ್ಲಾನ್ ಮಾಡಿದ್ವಿ, ಇಲ್ಲಿ ಬರ್ಬೇಕ, ಪ್ರಸಾದ ಹಂಚ್ಬೇಕ, ಪಾದಯಾತ್ರೆ ಮಾಡ್ಕೊಂಡ್ ಬರ್ಬೇಕಂತ ಹೇಳಿ. ಬಿಡ್ನಾಳ ಮಾರುತಿ ನಗರ ಜನರು ಎಲ್ಲಾರು ಸಪೋರ್ಟ್ ಮಾಡಿದ್ರ, ಎಲ್ಲಾ ನಮ್ಮ ಸ್ನೇಹಿತರ, ಗುರು ಹಿರಿಯರ ಎಲ್ಲಾರು ಸಪೋರ್ಟ್ ಮಾಡಿದ್ರ. ಬಹಳ ಚಂದ ಆತ ಕಾರ್ಯಕ್ರಮ.
ವರ್ಷ ವರ್ಷ
ವಿಶೇಷವಾಗಿ ನಾವು ಬಿಡ್ನಾಳ ಮಾರುತಿ ನಗರದಿಂದ ಇಲ್ಲಿ ಮಠ ನಡ್ಕೋತ ಬಂದ್ವಿ. ಅದೊಂದು ಅಭೂತಪೂರ್ವ ಯಶಸ್ಸು. ಹೆಣ್ಮಕ್ಳೆಲ್ಲಾರು ಸಪೋರ್ಟ್ ಮಾಡಿದ್ರ ನಮಗೆ. ಮತ್ತ ಅಲ್ಲಿಂತ್ರ ಇಲ್ಲಿ ಮಠ ನಾವು ಪಾದಯಾತ್ರೆ ಬರೋ ಮಠಾನು ನಮ್ಗ ಪೊಲೀಸರು ಸಪೋರ್ಟ್ ಮಾಡಿದ್ರ, ಯಾವ್ದು ಅಡೆತಡೆ ಆಗ್ಲಿಲ್ಲ. ಅಜ್ಜನ ಆಶೀರ್ವಾದ ಇತ್ತು. ಇಲ್ಲಿ ಮಠ ಬಂದ್ವಿ, ಡೈರೆಕ್ಟ್ ದರ್ಶನ ಮಾಡಿದ್ವಿ. ದರ್ಶನ ಮಾಡಿ ಪ್ರಸಾದ ತಗೊಂಡ್ ಎಲ್ಲಾ ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ಹಂಚಾಕತ್ತೀವಿ. ಇದರಂತ ದೊಡ್ಡ ಖುಷಿ ಬೇರೆ ಇಲ್ಲ. ಜನರ ಖುಷಿಗೆ ಪಿಕ್ನಿಕ್ ಹೋಗ್ತಾರ, ಪಿಕ್ಚರ್ಗೆ ಹೋಗ್ತಾರ. ಈ ಶ್ರಾವಣ ಮಾಸದಾಗ ಇದೊಂತ ವಿಶೇಷ ಮಾಡಿದಂತ ಎಲ್ಲಾ ನಮ್ಮ ಸಹಪಾಠಿಗಳಿಗೆ ಮತ್ತು ನಮ್ಮ ಓಣಿ ಹುಡುಗರಿಗೆ ಹಿರಿಯರಾದಂತ ವಿಶೇಷವಾಗಿ ಶ್ರೀ ಸಿದ್ದಪ್ಪ ಮೇಟಿ ಅವರಿಗೆ ಅನಂತ ಧನ್ಯವಾದಗಳು.
ಹಿರಿಯರಿಗೆ, ಸಿದ್ದಪ್ಪ ಮೇಟಿ ಅವ್ರಿಗೆ
ಚಪ್ಪಾಳೆ ಮೂಲಕ ಅವರಿಗೆ ಪ್ರೋತ್ಸಾಹ ಬೇಕಾಗಿ.
ಯಾವ್ಯಾವ ತೀರಿ ತಯಾರಿಗಳನ್ನ ಮಾಡ್ಕೊಂಡ್ರಿ ಇದು ಕಾರ್ಯಕ್ರಮ ಮಾಡಕ?
ಯಾವ್ಯಾವ ರೀತಿ ತಯಾರ ಅಂತಂದ್ರೆ ಮೊದಲು ಇದು ವಾಟ್ಸಪ್ ಬಂದ್ ಬಹಳ ಅನುಕೂಲ ಆಗೈತಿ. ಒಂದು ಗ್ರೂಪ್ ಮಾಡಿದ್ವಿ, ಹಿಂಗ ಪ್ರಸಾದ ಮಾಡತ್ತೀವಿ, ಪಾದಯಾತ್ರೆ ಮಾಡಕತ್ತೀವಿ ಅಂತ ಹೇಳಿ ಗ್ರೂಪ್ ಮಾಡಿದ್ವಿ. ಒಂದ್ 50 ಮಂದಿ ಗ್ರೂಪ್ ಆದಿವಿ. ಎಲ್ಲಾ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ತಮ್ಮ ತಮ್ಮ ಸೇವೆ ಮಾಡಿದ್ರು. ನಮ್ ಪ್ರವೀಣ ಸಿರಸಂಗಿ ಅವ್ರು ಪ್ರಸಾದ ರೆಡಿ ಮಾಡಿಕೊಟ್ರು. ಆಮೇಲೆ ಎಲ್ಲಾ ಜನರು ಬಂದ್ರ, ಅನುಕೂಲ ಆತ, ಚಂದ ಆತ. ಈ ವರ್ಷಕ್ಕಿಂತನೂ ಮುಂದಿನ ವರ್ಷ ಇನ್ನೂ ಅದ್ದೂರಾಗಿ ಇನ್ನೂ ಹೆಚ್ಚಿನ ಸಂಖ್ಯೆ ಒಳಗೆ ಮಾಡೋದು ಆಸೆ ಐತಿ. ನೀವೆಲ್ಲಾರು ಸಹಕಾರ ಕೊಟ್ರೆ ಮುಂದಿನ ವರ್ಷ ಇದಕ್ಕಿಂತ ಗ್ರ್ಯಾಂಡ್ ಆಗಿ ಮಾಡೋದು.
ಈ ಒಂದು ಸೇವೆ ನೀವು ನಿರಂತರವಾಗಿರ್ಲಿ, ಆ ಸಿದ್ಧಾರೂಢ ಅಜ್ಜನ ಆಶೀರ್ವಾದ ಎಲ್ಲಾರ ಮೇಲೆ ಇರ್ಲಿ.
ಇಲ್ಲ, ಸಿದ್ಧಾರೂಢನ ಆಶೀರ್ವಾದ ಜಗತ್ತಿನ ತುಂಬಾ ಇರ್ಲಿ.
ಹಾ
ಸರ್ವೇ ಜನನಿ ಸುಖಿನೋ ಭವಂತು.
ಹಾ,
ಸಿದ್ಧಾರೂಢ ಜೋಳಗಿ,
ದೇಶಕ್ಕೆಲ್ಲ ಹೋಳಿಗೆ.
ಸಿದ್ಧಾರೂಢ ಜೋಳಗಿ.
ನೀವು ಪಾದಯಾತ್ರೆ ಮಾಡಕ ಏನ ನಿಮ್ಮ ಏನ ಏನು ಏನ್ರ ಬೇಡ್ಕೊಂಡ್ರು ಏನ್ರ
ಏನಿಲ್ರಿ, ಅದನ್ನ ಹೇಳಿದಾರೆ, ಸರ್ವೇ ಜನಿನಿ ಸುಖಿನೋ ಭವಂತ್.
ಎಲ್ಲ?
ಜಗತ್ತಿನ ಮಾನವ ಧರ್ಮಕ್ಕೆ ಜಯವಾಗ್ಲಿ, ಎಲ್ಲಾರು ಚಂದಾಗಿರೋನು, ಎಲ್ಲಾರು ಆರಾಮಾಗಿರೋನು.
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ.
ನಮಃ ಶಿವಾಯ ನಮಃ ಶಿವ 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 ಶಿವಾಯ ನಮಃ.
ಶಿವ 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 ಶಿವಾಯ ನಮಃ.
ಶಿವ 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 ಶಿವಾಯ ನಮಃ.
ಶಿವ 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 ಶಿವಾಯ ನಮಃ.
ಹರ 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 ಹರಾಯ ನಮಃ.
ಹರ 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 ಹರಾಯ ನಮಃ.
ಹರ.
ಏನಿಲ್ಲ, ಹಂಗ ಒಂದೆಲ್ಲೋ ಟೈಮ್ ಪಾಸಿಗೆ ನಾವು ಒಂದ್ ಕಡೆ ಕುಂತಿದ್ವಿ ಒಂದ್ ನಾಲ್ಕು ಮಂದಿ ಹುಡುಗರು. ಮಠಕ್ಕೆ ಏನೋ ಒಂದು ಮಾಡ್ಬೇಕಂತೇಳಿ ಅವಾಗ ವಿಚಾರ ಮಾಡಿದ್ವಿ. ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ ನಾಲ್ಕು ಮಂದಿ ಸೇರಿ. ನಾಲ್ಕು ಮಂದಿ ಹೋಗಿ 40 ಮಂದಿ ಆತ, 40 ಮಂದಿ ಹೋಗಿ 100 ಮಂದಿ ಆತ. ಎಲ್ಲರೂ ಪ್ಲ್ಯಾನ್ ಮಾಡಿದ್ವಿ ಪ್ರಸಾದ ಮಾಡ್ಸೋಣ ಅಂತೇಳಿ. ಪ್ರಸಾದ ಹೋಗಿ ಪಾದಯಾತ್ರೆ ಆತ. ಪಾದಯಾತ್ರೆ ಮುಖಾಂತರ ಇಲ್ಲಿ ಬಂದ್ವಿ. ಪಾದಯಾತ್ರೆ ಚೆನ್ನಾಗಾತ. ಅದಾದ್ಮೇಲೆ ಪ್ರಸಾದ ಹಂಚಿದ್ವಿ. ಎಲ್ಲ ಚಲೋ ಆತು. ಈ ಸಲ ಇದಕ್ಕಿಂತ ಜಾಸ್ತಿ ಹಿರಿಯರು ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇಯರ್ ನಾವು 8 ಜನ 10 ಜನ ಮಾಡಿ ಹೊಡೋಣ ಅಂತಂತಲ್ಲ, ಎಲ್ಲ ಓಣಿ ಸಪೋರ್ಟ್ ಮಾಡೈತಿ. ಇದು ಡಬಲ್ ಸಪೋರ್ಟ್ ಮಾಡಿ ಬಿಡ್ನಾಳ್ ಮುಂದಿನ ಸಲ.
ಎಸ್, ಇಷ್ಟು ಇಷ್ಟು ಸಕ್ಸಸ್ ಆದ್ರಿ ಹಳೆ ಮಾವುಗಳು ಕರ್ಕೊಂಡ್ ಜಯಾನಂತ ಮಾವಗಳು ಕರ್ಕೊಂಡ್
ಕರೆಕ್ಟ್. ಏನು ಕೆಲಸ ಎಲ್ಲಾರು ಕುಂತಾಗ ಇಷ್ಟು ವಿಚಾರ ಮಾಡಿ, ಇದ್ರ ಬಗ್ಗೆ ವಿಚಾರ ಮಾಡಿದ್ರೆ ಇನ್ನೂ ಚಲೋ ಆಗುತ್ತೆ.
ಆಕೈತಿ.
ಮಾಡೋಣ ಅದನ್ನ ಮುಂದಿನ ಸಲ ಒಂದ್ ವಾರ ಬಿಫೋರ್ ವಿಚಾರ ಮಾಡೋಣ ಅದನ್ನ.
ಅದನ್ನೇ ಹೇಳಾಕತ್ತಾನ. ಇರ್ಲಿ, ಜಯಮ್ಮ ಅವರ ನಿಮ್ಮ ಆಶೀರ್ವಾದ ಇರ್ಲಿ ಅನ್ನ.
ಪ್ರತಿಯೊಂದು ಹುಡುಗರು ಸಪೋರ್ಟ್ ಮಾಡ್ಬೇಕು.
ಜಯಮ್ಮ ಅವರ ರಾಮಮ್ಮ ನಗರ, ಬಿಡ್ನಾಳ್,
ಪ್ರತಿಯೊಂದು ಹುಡುಗರು
ಪೂರ್ತಿ ಮಾರುತಿ ನಗರ, ಬಸವನಗರ, ಬಿಡ್ನಾಳ ಎಲ್ಲ ಪ್ರತಿಯೊಬ್ರು ಸಹಕಾರ ಮಾಡ್ಯಾರ.
ಬಿಡ್ನಾಳ್ ಬಿಡ್ನಾಳ್ ಎಲ್ಲ ಬಂತು.
ಇದು ಕಾರ್ಯಕ್ರಮ ಯಶಸ್ಸಾಗೈತಿ.
ಇದಾಕೈತೆ. ಒಬ್ರಿಂದ ಏನು ಆಗಂಗಿಲ್ಲ.
ಸ್ಪೆಷಲಿ ಹೆಣ್ಮಕ್ಳು ಗ್ರೂಪ್ಲೆ ಎದ್ದು ನಡ್ಕೋತ ಬಂದಾರ ಇಲ್ಲಿ ಮಟ್ಟ. ಅದ ಮೇನ್ ಕಳೆ, ಇದಕ್ಕೊಂದು ಕಳಶ. ಮುಂದಿನ ವರ್ಷ ಎಲ್ಲಾರು ಈಗ ಹೇಳಾತನ, ಇದಕ್ಕಿಂತ ಹೆಚ್ಚಿಗೆ ಯಶಸ್ಸು ಮಾಡೋದು.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವ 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 ಶಿವಾಯ ನಮಃ.
ನಿಮ್ಗ ಪಾದಯಾತ್ರೆ ಮಾಡೇವಲ್ಲ, ಡೈರೆಕ್ಟ್ ದರ್ಶನ ಇರ್ತೈತಿ. ಹೆಣ್ಮಕ್ಳು ಮುಂದ್ ಕರ್ರಿ, ಮುಂದ್ ಬರ್ಲಿ ಅವ್ರು. ಕರ್ರಿ ಹೆಣ್ಮಕ್ಳು ಕರ್ರಿ, ಮುಂದ್ ಕರ್ರಿ. ಯಾರು ಕೇಳ್ಕೊಂಡ್ ಬರ್ತೇನೆ? ಹಾ, ಓಯ್ ಎಲ್ಲಾರು ಬಂದ್ರೆ
ನಾವು ಬಸವರಾಜ್ ತುರ್ಟಿ ಅಂತ ಹೇಳಿ ಚಾಪುಡಿ ವ್ಯಾಪಾರಸ್ಥರ್ರಿ. ನಾವು ಈ ಹೊಸದಾಗಿ ಓಣಿ ಬಂದೇವಿ. ಮೊದಲಲ್ಲಿ ಕನ್ನಡ ಶಾಲೆ ಕಡೆ ಇದ್ದೀವಿ ನಾವು ಬಿಡ್ನಾಳದಾಗ. ಈಗ ಮಾರುತಿ ನಗರ ನಮಗೆಲ್ಲ ಜನರ ಬಳಗ ಎಲ್ಲ ನಮ್ಗೆ ದೊಡ್ಡದಾತ.
ಎಲ್ಲರೂ ಒಂದು ನಾಲ್ಕು ಜನ ಕೂಡಿ ಒಂದು ಮೆಸೇಜ್ ಮಾಡಿ ಇಂಟಿಮೇಷನ್ ತೊಗೊಂಡು ಒಂದು ಸಿದ್ಧಾರೂಢ ಮಠಕ್ಕೆ ಹೋಗೋ ವಿಚಾರ ಮಾಡಿದ್ರಿ. ಅದು ಪ್ರಸಾದ ವ್ಯವಸ್ಥೆ ಮಾಡ್ಬೇಕನ್ನೋ ಪ್ಲ್ಯಾನ್ ಆಮೇಲೆ ಬಂತು. ಅದರಿಂದ ಜನ ಜಾಸ್ತಿ ಆದ್ರು. ನಾಲ್ಕು ಹೋಗಿ 40 ಹೋಗಿ 100 ಜನ ಆದ್ರು. ಅದರಿಂದ ಜನ ಜಾಸ್ತಿ ಆದ್ರಿಂದ ಒಬ್ಬರೊಬ್ಬರು ಹೆಣ್ಮಕ್ಳು ಆಯ್ತು, ಗಂಡು ಮಕ್ಳು, ತಂದೆ ತಾಯಿಗಳು ಎಲ್ಲರೂ ಕೂಡಿದ್ರು. ಅವ್ರಲಿಂದ ಎಲ್ಲ ಪಾದಯಾತ್ರೆನೂ ಒಳ್ಳೆಯ ನಮ್ಗೆ ಭಾಳ ಆನಂದ ಕೊಟ್ಟಿದ್ರಿ. ಇದರಿಂದ ಏನೈತ್ರಿ, ಓಂ ನಮಃ ಶಿವಾಯ ಅನ್ನೋದ್ರಿಂದ ಕರ್ಮ ಫಲ ಏನೈತ್ರಿ, ಎಲ್ಲ ನಮ್ಮ ಕರ್ಮ ಎಲ್ಲ ಕಳೀತದೆ ಅನ್ನೋದೊಂದು ವಿಶೇಷ. ಓಂ ನಮಃ ಶಿವಾಯ ಅಂದ್ರೆ ಸಿದ್ಧಾರೂಢ ಏನೈತ್ರಿ ಒಲದಂಗ ನಮ್ಗೆ ಶಿವ ಅಂದ್ರೆ ಅವನು ಭಾಳ ದಯ ಇದ್ದಂಗೆ. ಹಿಂಗಾಗಿ ಎಲ್ಲ ನಮಗೂ ಭಾಳ ಖುಷಿ ಐತ್ರಿ. ವರ್ಷ ವರ್ಷ ಹಿಂಗಾಗಲಿ ಅಂತೇಳಿ ನಾವು ಬೆಳೀಲಿ ಅಂತೇಳಿ ಆಸೆ.
ಧನ್ಯವಾದಗಳು ನಿಮಗೆ.
ಶಿವಾಯ ನಮಃ ಓಂ. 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 ಶಿವಾಯ ನಮಃ.
ಬರ್ರಿ ಮತ್ತೆ ಬರ್ರಿ ಬರ್ರಿ.
ಏ ನಿಂದ್ರಿ, ಯಾರು ಕೇಳೋಗ ನಿಂದ್ರ ಅಂತ.
ದೋಸ್ತ್ರೆ, ನೀವು ನೋಡಾಕತ್ತೀರಿ ಹುಬ್ಬಳ್ಳಿಯ ಸುಪ್ರಸಿದ್ಧವಾದಂಥ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಮಠದ ಒಂದು ದರ್ಶನ ಮಾಡಾಕತ್ತೀರಿ. ನೀವು ಈ ಸೈಡ್ ಬಂದ್ರೆ ದರ್ಶನ ಮಾಡ್ಕೊಂಡು ಹೋಗ್ರಿ. ಯಾಕಪ್ಪ ಅಂತಂದ್ರೆ ಮಸ್ತಾಗಿರುವಂಥ ಅಜ್ಜಾರ ದರ್ಶನ ಕೊಡ್ತಾರೆ. ಆ ಒಂದು ಕಾರಣದಿಂದ ನಾವು ಕೂಡ ಪಾದಯಾತ್ರೆ ಮುಖಾಂತರ ಶ್ರಾವಣ ಮಾಸದಾಗ ಬಂದ್ವಿ. ಭಾಳ ಖುಷಿ ಆತು. ಇಲ್ಲಿ ಬಂದು ಪ್ರಸಾದವನ್ನು ವಿತರಣೆ ಮಾಡಿದ್ವಿ, ಬಹಳ ನೆಮ್ಮದಿ ಕೊಡ್ತೆ. ಅದೇ ರೀತಿ ನೋಡ್ರಿಪ್ಪ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊತೀರಿ, ಶೇರ್ ಮಾಡ್ಕೊತೀರಿ, ಲೈಕ್ಸ್ ಮಾಡ್ಕೊತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.